ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಅಪಪ್ರಚಾರ ಮಾಡುತ್ತಿರುವಂತಹ ಬಿಜೆಪಿ ನಾಯಕರುಗಳಿಗೆ ಧಿಕ್ಕಾರ. ಜನ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ಜನ ವಿರೋಧಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ, ಜನ ವಿರೋಧಿ ಗೃಹ ಸಚಿವ ಅಮಿತ್ ಶಾ ಅವರಿಗೆ, ಪಂಚಾಯತ್ ವಿರುದ್ಧ ಪ್ರತಿಭಟನೆ ಮಾಡಿದಂತ ಬಿಜೆಪಿ ಮುಖಂಡರಿಗೆ, 5 ವಿಚಾರಗಳನ್ನು ಸುಳ್ಳು ಅಪಪ್ರಚಾರ ಮಾಡುತ್ತಿರುವಂತಹ ಬಿಜೆಪಿಯ ಮುಖಂಡರುಗಳಿಗೆ.
ಕಾಂಗ್ರೆಸ್ ವ್ಯಾಪ್ತಿಯಲ್ಲಿ ಎಷ್ಟು 25 ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬಿಜೆಪಿಯವರು ಏನು ಪ್ರತಿಭಟನೆ ಮಾಡಿದ್ದಾರೆ ಮೊನ್ನೆ, 5 ವಿಚಾರಗಳನ್ನು ಇಟ್ಕೊಂಡು ಅವರೇನು ಸರ್ಕಾರದ ವಿರುದ್ಧ ಏನು ಪ್ರತಿಭಟನೆ ಮಾಡಿದ್ದಾರೆ, ಆ ಸುಳ್ಳಿನ ಅಪಪ್ರಚಾರ ಮಾಡಿದ್ದಾರೆ. ಅದರ ವಿರುದ್ಧ ಪ್ರತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಾವು ಸತ್ಯದ ದರ್ಶನ ಮಾಡಬೇಕು, ಜನರಿಗೆ ಸತ್ಯ ವಿಚಾರಗಳನ್ನು ಮುಟ್ಟಿಸಬೇಕು. ಆ 5 ವಿಚಾರಗಳಲ್ಲಿ ಯಾರು ತಪ್ಪು ಮಾಡಿದ್ದಾರೆ ಎನ್ನುವಂಥದ್ದು ಜನರಿಗೆ ಮನವರಿಕೆ ಮಾಡುವಂಥ ಪ್ರತಿಭಟನಾ ಸಪ್ತಾಹ ಕಾರ್ಯಕ್ರಮ ಈಗಾಗಲೇ ಕಟ್ಬಾಲ್ತೂರು ಗ್ರಾಮ ಪಂಚಾಯತ್ನಿಂದ ಪ್ರಾರಂಭವಾಗಿ ಇದು ಎರಡನೇ ಹೆಮ್ಮಾಡಿ ಗ್ರಾಮ ಪಂಚಾಯತ್ನಲ್ಲಿ ನಡೀತಾ ಇದೆ. ಇವತ್ತು ಬಿಜೆಪಿಯವರು 9 and 11 ವಿಚಾರವನ್ನು ಮಂಡಿಸಿದರು. ಇವತ್ತು ಅವರು ಅವರ ಸರ್ಕಾರ ಇರುವಾಗ ಗ್ರಾಮ ಪಂಚಾಯತಿಗೆ 25 ಸೆಂಟ್ಸಿನವರೆಗೆ 9 and 11 ಕೊಡುವಂಥ ಅಧಿಕಾರ ಇದ್ದರೂ ಕೂಡ ಆ ಅಧಿಕಾರವನ್ನು ತಿದ್ದುಪಡಿ ತರುವುದರ ಮೂಲಕ ಅವರು ಏಕವಿನ್ಯಾಸ ನಕ್ಷೆ ಮಾಡುವುದರ ಮೂಲಕ ನಗರಾಭಿವೃದ್ಧಿ ಇಲಾಖೆಗೆ ಸರ್ಕಾರಿ ಆದೇಶ ಮಾಡುವುದರ ಮೂಲಕ ವರ್ಗಾವಣೆ ಮಾಡಿ ಜನರಿಗೆ ನಮ್ಮ ಈ ಕರಾವಳಿ ಭಾಗದ ತುಂಡು ಭೂಮಿ ಇರುವಂಥ ಈ ಪ್ರದೇಶದಲ್ಲಿ 9 and 11 ಅವರ ಏಕವಿನ್ಯಾಸ ನಕ್ಷೆ ಪ್ರಕಾರ ಜನರಿಗೆ ಮಾಡಲಿಕ್ಕೆ ಕಷ್ಟ ಸಾಧ್ಯ ಇರುವುದರಿಂದ ಪುನಃ ಅದು ಗ್ರಾಮಾಂತರ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರಬೇಕೆನ್ನುವಂಥ ನಿಟ್ಟಿನಲ್ಲಿ ನಾವು ಸರ್ಕಾರಕ್ಕೆ ಈಗಾಗಲೇ ಮನವರಿಕೆ ಮಾಡಿಕೊಟ್ಟಿದ್ದೇವೆ. ನಮ್ಮ ಸರ್ಕಾರವು ಕೂಡ ಅದರ ಬಗ್ಗೆ ಚರ್ಚೆ ಮಾಡ್ತಾ ಇದೆ. ಇವರು ಮಾಡಿದಂಥ ತಪ್ಪು ನೀತಿಯಿಂದ ಇವತ್ತು ಅದು ಜನರಿಗೆ ತೊಂದರೆ ಆಗುತ್ತಾ ಇದೆ. ಅದಕ್ಕೆ ನಾವು ಜನರಿಗೆ ಈ ಸತ್ಯ ವಿಚಾರಗಳನ್ನು ಹೇಳಬೇಕೆನ್ನುವಂಥದ್ದು ಒಂದು ಅಜೆಂಡಾ. ಎರಡನೆಯದು, ಅವರು ಏನು ಅಕ್ರಮ ಸಕ್ರಮ ಸಮಿತಿಯ ಬಗ್ಗೆ ಮಾತಾಡಿದರು. ಇವತ್ತು ಅಕ್ರಮ ಸಕ್ರಮ ಅರ್ಜಿ ತಿರಸ್ಕಾರ ಆಗ್ತಾ ಇದೆ. ಇವತ್ತು ಶಾಸಕರು ಮತ್ತು ಅವರು ಸರ್ಕಾರದ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಇವತ್ತು ಬಿಜೆಪಿ ಸರ್ಕಾರ 2020ರಲ್ಲಿ ಅವರದೇ ಸರ್ಕಾರ ನಮ್ಮ ಅಕ್ರಮ ಸಕ್ರಮ ಸಮಿತಿಗೆ ಇರುವಂಥ ಅಧಿಕಾರವನ್ನು ಮೊಟಕುಗೊಳಿಸಿ ಯಾವುದೇ ಅರ್ಜಿ ಸಂವಿಧಾನಾತ್ಮಕವಾಗಿ ಆಯ್ಕೆ ಮಾಡಿದಂಥ ಅಕ್ರಮ ಸಕ್ರಮ ಸಮಿತಿ ಅದರ ಅರ್ಜಿಯನ್ನು ಪುರಸ್ಕರಿಸುವುದು, ಅದರ ತಿರಸ್ಕರಿಸುವ ಅಧಿಕಾರ ಆ ಸಮಿತಿಗೆ ಮಾತ್ರ ಇದ್ದಿತ್ತು. ಆದರೆ ಇವರು ತಿದ್ದುಪಡಿ ತರುವುದರ ಮೂಲಕ ಅದನ್ನು ನೇರವಾಗಿ ಜಿಲ್ಲಾಧಿಕಾರಿಗಳಿಗೆ ಯಾವುದು ಅನರ್ಹ ಅರ್ಜಿ, ಅದು ಎಷ್ಟು ಅರ್ಜಿ ಬಾಕಿ ಇದೆ, ಅದು ಯಾವುದು ಕೂಡ ಆಗಬಾರ್ದು ಎನ್ನುವಂಥ ನೆಲೆಯಲ್ಲಿ ತಿರಸ್ಕಾರ ಮಾಡುವಂಥ ತಿದ್ದುಪಡಿ ಮಾಡುವುದರ ಮೂಲಕ ಜಿಲ್ಲಾಧಿಕಾರಿಗಳು ಅಧಿಕಾರಿಗಳಿಗೆ ಅವಕಾಶ ಮಾಡಿಕೊಟ್ರು. ಇವತ್ತು ಯಾವುದೇ ಶಾಸಕರು ಯಾವುದೇ ಜನಪ್ರತಿನಿಧಿಗಳನ್ನು ಕೇಳದೆ ಅವರು ತಿರಸ್ಕಾರ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಗಮನಕ್ಕೆ ಬಂದಾಗ ನಮ್ಮ ಸರ್ಕಾರದ ಮೂಲಕ ಆ ಅರ್ಜಿಗಳನ್ನು ತಿರಸ್ಕರಿಸಬಾರದು, ಅದರ ಅಧಿಕಾರ ಏನಿದ್ರೂ ಕೂಡ ನಮ್ಮ ಸಮಿತಿಗೆ ಇರಬೇಕು ಎನ್ನುವಂಥ ವಿಚಾರವನ್ನು ನಮ್ಮ ನಾಯಕರೆಲ್ಲರೂ ಕೂಡ ಮಂಡನೆ ಮಾಡುವುದರ ಮೂಲಕ ಮೊನ್ನೆ KDP ಸಭೆಯಲ್ಲೂ ಕೂಡ, ಜಿಲ್ಲಾ KDPಯ ಉಸ್ತುವಾರಿ ಸಚಿವರ ಸಭೆಯಲ್ಲೂ ಕೂಡ ಅದನ್ನು ತಿರಸ್ಕಾರ ಮಾಡಬಾರ್ದು ಎನ್ನುವಂಥ ನಿರ್ಣಯಗಳನ್ನು ನಮ್ಮ KDP member ಆದಂಥ ಪ್ರಸನ್ನ ಕುಮಾರ್ ಶೆಟ್ಟರು ಮಂಡಿಸುವುದರ ಮೂಲಕ ಅದನ್ನು ಕೂಡ ನಾವು ಹೋರಾಟ ಮಾಡಿದ್ದೇವೆ. ಇದು ಕೂಡ BJPಯ ಸರ್ಕಾರದಲ್ಲಿರುವಂಥ ಸಂದರ್ಭದಲ್ಲಿ ಆದಂಥದ್ದು. ಮೂರನೆಯದು ನಮ್ಮ ಆಶ್ರಯ ಮನೆಗಳು. BJP 5 ವರ್ಷ ಸರ್ಕಾರ ಇದ್ದರೂ ಕೂಡ ಇವತ್ತು ಆಶ್ರಯ ಮನೆಗಳನ್ನು ಒಂದು ಗ್ರಾಮ ಪಂಚಾಯತಿಗೂ ಕೂಡ ಕೊಡದೆ ಕೊನೆಯ ಹಂತದಲ್ಲಿ ಒಂದು 20 ಮನೆ ಏನೋ ಕೊಟ್ಟಂಥದ್ದು 5 ವರ್ಷದಲ್ಲಿ ಕಂಡಿದ್ದೇವೆ. ಆದರೆ 2013ರಿಂದ 18ರವರೆಗೆ ಪ್ರತಿ ಗ್ರಾಮ ಪಂಚಾಯತಿಗೆ 500ರಿಂದ 1000 ಮನೆ ಕೊಟ್ಟಂಥ ಸಿದ್ದರಾಮಯ್ಯನ ಸರ್ಕಾರ ಇತಿಹಾಸ ನಮ್ಮ ಮುಂದಿದೆ, ದಾಖಲೆ ಕೂಡ ನಮ್ಮ ಹತ್ರ ಇದೆ. ಆದರೆ ನಮ್ಮ ಸರ್ಕಾರ ಬಂದ ಮೇಲೆ ಪುನಃ ಕೂಡ ನಮ್ಮ ಎಲ್ಲ ನಾಯಕರು ಭೇಟಿಯಾಗಿ ಗ್ರಾಮ ಪಂಚಾಯತ್ನಲ್ಲಿ ಹಲವಾರು ಬಡವರು ಮನೆಗಾಗಿ ಕಾಯ್ತಾ ಇದ್ದಾರೆ, ಅವರ ತಪ್ಪು ನೀತಿಗಳಿಂದ ಆದ್ದನ್ನು ಸರಿಪಡಿಸಿ ಪುನಃ ಮನೆಗಳನ್ನು ಕೊಡುವಂಥ ಕೆಲಸ ಆಗಬೇಕೆನ್ನುವಂಥ ನಿಟ್ಟಿನಲ್ಲಿ ನಮ್ಮ ಸರ್ಕಾರದ ಸಚಿವರಾದಂಥ ಜಮೀರ್ ಅಹಮದ್ ಸಾಹೇಬರು ಮತ್ತು ನಮ್ಮ ಮುಖ್ಯಮಂತ್ರಿಗಳು DCM ಕೂಡ ಇದರ ಬಗ್ಗೆ ಚರ್ಚೆ ಮಾಡಿ ಈ ವರ್ಷ ಮನೆ ಕೊಡ್ತೇವೆ ಎನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ಮತ್ತು ಅದು 1,20,000 ಇದ್ದಿತ್ತು. ಮನೆ ಕೊಡಲಿಕ್ಕೆ ಕಾನೂನು ತಿದ್ದುಪಡಿ ಮಾಡ್ತಾ ಇದ್ದೇವೆ. ಮೊನ್ನೆ ಜಮೀರ್ ಅಹಮದ್ ಹತ್ರ ಮೀಟಿಂಗ್ ಆದಾಗ 1,20,000 ಒಂದು ಮನೆಗೆ ಏನು ಹಣ ಕೊಡ್ತಾ ಇದ್ದೇವೆ, ಅದನ್ನು 3.5 ಲಕ್ಷಕ್ಕೆ ಹೆಚ್ಚಿಸುವುದರ ಮೂಲಕ ಒಬ್ಬ ಬಡವನಿಗೆ ಮನೆ ಸೂರು ಕಟ್ಟು ಕೊಡಲಿಕ್ಕೆ ನಾವು ಆಧಾರ ಸ್ತಂಭವಾಗಿ ನೀಡಬೇಕೆನ್ನುವಂಥದ್ದು, ನಿಲ್ಲಬೇಕೆನ್ನುವಂಥದ್ದು ನಮ್ಮ ಸರ್ಕಾರದ ಚಿಂತನೆ, ನಮ್ಮ ಮುಖ್ಯಮಂತ್ರಿಗಳ ಚಿಂತನೆ. ಆದ್ದರಿಂದ 3.5 ಲಕ್ಷಕ್ಕೆ ಏರಿಸುವುದರ ಮೂಲಕ ಮನೆ ಕೊಡ್ತೇವೆ ಎನ್ನುವಂಥ ಭರವಸೆ ಕೂಡ ಮೊನ್ನೆಯ ಮೀಟಿಂಗ್ನಲ್ಲಿ ನಡೆದಿದೆ. ಹಾಗೆ ನಮ್ಮ ಏನು ಪಿಂಚಣಿ, BJPಯವರು ಏನು 23 ಲಕ್ಷ ನಮ್ಮ ಜಿಲ್ಲೆಯಲ್ಲಿ ಪಿಂಚಣಿ ರದ್ದತಿಯಾಗಿದೆ, ನಿಮ್ಮ ಪಿಂಚಣಿ ಹೋಗಿದೆ ಎನ್ನುವಂಥ ಅಪಪ್ರಚಾರವನ್ನು ಮೊನ್ನೆ ಪ್ರತಿಭಟನೆ ಮೂಲಕ ಮಾಡಿದರು. ಇವತ್ತು ಅವರಿಗೆ ಸತ್ಯದರ್ಶನ ಮಾಡಬೇಕಾಗ್ತದೆ. ಇವತ್ತು ಏನು ಪಿಂಚಣಿ ರದ್ದಾಗಿದೆ ಅಂತ ಏನು ಅಪಪ್ರಚಾರ ಮಾಡಿದೆ, ಯಾವುದೇ ಪಿಂಚಣಿ ಕೂಡ ಇವತ್ತಿನ ತನಕ ರದ್ದಾಗಿಲ್ಲ. ತಾವು ಆಲೋಚನೆ ಮಾಡಿ, ನೀವು ಬೇಕಾ ದಾಖಲೆ ತೆಗೀನಿ, ಎಲ್ಲೂ ಕೂಡ ರದ್ದಾಗಿಲ್ಲ. ನಮ್ಮ ಗಮನಕ್ಕೆ ಬಂದ ತಕ್ಷಣ ನಾವು ತಹಶೀಲ್ದಾರು DC ಅವರನ್ನು ಮನವರಿಕೆ ಮಾಡುವುದರ ಮೂಲಕ ಎಲ್ಲ VAಗಳು ಆ ಪಿಂಚಣಿ ರದ್ದತಿಯನ್ನು ಮಾಡದೆ ಪುನಃ ಅದು ಎಲಿಜಿಬಲ್ ಎಂಬ ಲೆಕ್ಕದಲ್ಲಿ ವಾಪಸ್ಸು ಕಳಿಸುವುದಂಥ ನಿರ್ಣಯಗಳನ್ನು ಕೂಡ ತಗೊಂಡಿದ್ದಾರೆ. ಹಾಗೆ ಆ ಪಿಂಚಣಿ ರದ್ದು ಮಾಡಿದಂಥ ಆದೇಶ ಇದೇ BJP ಸರ್ಕಾರದ ಪಾಪದ ಕೂಸು ಅದು.
ಪಿಂಚಣಿ ಏನು ಸಂಧ್ಯಾ ಸುರಕ್ಷೆ ಇರ್ಬೋದು, ವೃದ್ಧಾಪ್ಯ ವೇತನವಿರಬಹುದು, ವಿಧವಾ ವೇತನ ಇರ್ಬೋದು. ಈ ಪಿಂಚಣಿ ನಮ್ಮ ಕಾಂಗ್ರೆಸ್ ಸರ್ಕಾರದ ಇರುವಂಥ ಸಂದರ್ಭದಲ್ಲಿ ಮಾಡಿದರು. ಇವರು ರದ್ದು ಮಾಡುವಂಥ ಆದೇಶವನ್ನು DC ಅವರಿಗೆ ಕೊಟ್ಟಿದ್ದರು. ಯಾರೂ ಎಲಿಜಿಬಲ್ ಇಲ್ಲ, ಯಾರೂ ಅವರಲ್ಲಿ ತಪ್ಪುಗಳನ್ನು ಏನೋ ಪಾಪ ಮನೆ ಕಟ್ಟುವಂಥ ಸಂದರ್ಭದಲ್ಲಿ ಒಂದು ಲೋನ್ ಮಾಡಿರ್ತಾರೆ. ಅವರು ಬಡವರಾದರೂ ಕೂಡ ಲೋನ್ ಇಲ್ಲದೆ ನಮ್ಮ ಜಿಲ್ಲೆಯಲ್ಲಿ ಮನೆ ಕಟ್ಟಲಿಕ್ಕೆ ಆಗುವುದಿಲ್ಲ. ಆ ಸಂದರ್ಭದಲ್ಲಿ ಆ ಲೋನ್ ಮಾಡುವಾಗ IT return ಮಾಡಿರ್ತಾರೆ. ಆ IT return ಇರುವಂಥವರನ್ನು ಕೂಡ ತೆಗಿಲಿಕ್ಕೆ ಹೇಳಿದ್ದಾರೆ. ಕೇವಲ 30,000ಕ್ಕೆ 30ರಿಂದ 40,000 ಇನ್ಕಮ್ ಇದ್ದವರಿಗೆ ಮಾತ್ರ ಇಡಿ ಅಂತುವಂಥ ಇದನ್ನು ವಿಚಾರವನ್ನು ಹೇಳಿದ್ದಾರೆ. ಅದಕ್ಕೆ ನಮ್ಮ ಸರ್ಕಾರ ಬಂದ ಕೂಡಲೇ ಎಲ್ಲ ಜಿಲ್ಲಾಧಿಕಾರಿಗಳು ತಹಸೀಲ್ದಾರಿಗೆ ಆದೇಶ ಕಾಪಿ ಹಾಕಿದ್ದಾರೆ. ತಾವು ಆಲೋಚನೆ ಮಾಡಿ, ಅವರ ಸರ್ಕಾರ ಇರುವಾಗ ಈ ಕಾನೂನು ತಿದ್ದುಪಡಿ ತಂದು DC ಅವರ ಮೂಲಕ ತಹಸೀಲ್ದಾರಿಗೆ ಆದೇಶ ಕೊಟ್ಟಂಥ ಆದೇಶ ಕೂಡ ನಮ್ಮ ಬಳಿ ಇದೆ. ಇದಕ್ಕೂ ಕೂಡ ಅಪಪ್ರಚಾರ ಮಾಡೋದ್ರ ಮೂಲಕ ನಮ್ಮ ಸರ್ಕಾರದ ಮೇಲೆ ಗೂಬೆ ಕೂರಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದು ಕೂಡ ಸುಳ್ಳಿನ ಸರಮಾಲೆಯಾಗಿದೆ. ಇದಕ್ಕೆ ತಕ್ಕ ಉತ್ತರವನ್ನು ಆ ಪಿಂಚಣಿದಾರರು, ಆ ಪಡೆದುಕೊಳ್ಳುವಂಥ ಪಿಂಚಣಿದಾರರು, ನಮ್ಮ ಎಲ್ಲ ಪಕ್ಷದ ಕಾರ್ಯಕರ್ತರು ಜನರಿಗೆ ಮನವರಿಕೆ ಮಾಡುವಂಥ ಕೆಲಸ ಮಾಡ್ತಾರೆ. ಅದೇ ರೀತಿಯಲ್ಲಿ ವಿದ್ಯುತ್ ದರ ನನಗೆ ಹಾಸ್ಯಾಸ್ಪದವಾಗ್ತಾ ಇದೆ. ಕಾರ್ಕಳದಲ್ಲಿ ಸುನೀಲ್ ಕುಮಾರ್ ರವರು ಭಾಷಣ ಮಾಡುವಂಥ ಸಂದರ್ಭದಲ್ಲಿ ವಿದ್ಯುತ್ ದರದ ಬಗ್ಗೆ, ವಿದ್ಯುತ್ ದರ ಏರಿಸಿದ್ದಾರೆ ಎನ್ನುವಂಥ ಗೊಬ್ಬೆ ಹೊಡಿತಾ ಇರುವುದನ್ನು ನಾನು ವಿಡಿಯೋದಲ್ಲಿ ನೋಡಿದೆ. ಆದರೆ ನಾನು ಈಗ ಅವರನ್ನು ಪ್ರಶ್ನೆ ಮಾಡಬೇಕಾದಂಥ ಸಂದರ್ಭ ಇದೆ. ಮಾನ್ಯ ಸಚಿವರಾದಂಥವರು, ಇದೇ ನಿಮ್ಮ ಬಿಜೆಪಿ ಸರ್ಕಾರದಲ್ಲಿ ನೀವೇ ಸಹ ವಿದ್ಯುತ್ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ, ನೀವು ವಿದ್ಯುತ್ ದರ ಏರಿಸಿದಂಥ ಸಂದರ್ಭದಲ್ಲಿ ನೀವೇ ಹೇಳಿಕೆ ಕೊಟ್ಟಿದ್ದೀರಿ, ಸರ್ಕಾರದ ಗಮನ, ಸರ್ಕಾರ ವಿದ್ಯುತ್ ದರ ಏರಿಸುವಂಥದ್ದಲ್ಲ, ಕರ್ನಾಟಕ ವಿದ್ಯುತ್ ಪ್ರಾಧಿಕಾರ ವಿದ್ಯುತ್ ದರ ನಿರಂತರವಾಗಿ ಏರಿಸುವಂಥದ್ದು, ಅದರ ಅಧಿಕಾರ ಅವರದ್ದು, ನಮ್ಮ ಸರ್ಕಾರದ ಜವಾಬ್ದಾರಿ ಅಲ್ಲ ಎಂದು ಹೇಳಿಕೆ ಕೊಟ್ಟಂಥ ಸುನೀಲ್ ಕುಮಾರ್ ಅವರು ಇವತ್ತು ನೀವೇ ಬೊಬ್ಬೆ ಹೊಡಿತಿದ್ದೀರಿ, ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಮತ್ತು DK Shivakumar ಅವರು ವಿದ್ಯುತ್ ದರ ಏರಿಸಿದ್ದಾರೆ ಅಂತ ಹೇಳ್ತಾರೆ. ಅಂದರೆ ಜನರಿಗೆ ಎಷ್ಟು ಕೀಳು ಮಟ್ಟದ ರಾಜಕೀಯಕ್ಕೆ ನೀವು ಇಳಿದಿದ್ದೀರಿ ಅಂತ ಹೇಳಿದರೆ, ಜನರಿಗೆ ಸುಳ್ಳು ಅಪಪ್ರಚಾರ ಮಾಡುವುದರ ಮೂಲಕ, ಸುಳ್ಳು ಸುಳ್ಳು ಹೇಳುವುದರ ಮೂಲಕ ನೀವು ಈ ಕಾರ್ಯಕ್ರಮವನ್ನು ಮಾಡ್ಕೊಂಡು ಹೋಗಿದ್ದೀರಿ. ಇದಕ್ಕೆ ದಿಟ್ಟ ಉತ್ತರವನ್ನು ಕಾಂಗ್ರೆಸ್ ಪಕ್ಷ ನಾವು ಪ್ರತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೊಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ನಮ್ಮ ಈ ಗ್ರಾಮ ಪಂಚಾಯತಿಗೆ ತಾವು ಗ್ರಾಮ ಪಂಚಾಯತಿಗೆ ಅನುದಾನ ಕೊಡಬೇಕಿತ್ತು. ನೀವು ಮೊನ್ನೆ ಗ್ರಾಮ ಪಂಚಾಯತ್ ಪ್ರತಿಭಟನೆ ಮಾಡುವಾಗ ನಾನು ಹೇಳ್ತಾ ಇದ್ದೇನೆ, ಅಲ್ಲಿಯ ಗ್ರಾಮ ಪಂಚಾಯತ್ನವರು ನಿಮಗೆ ಪ್ರಶ್ನೆ ಮಾಡಬೇಕಿತ್ತು. ನಿಮ್ಮ ಕೇಂದ್ರ ಸರ್ಕಾರ ಕೋವಿಡ್ ಸಂದರ್ಭದಲ್ಲಿ 15ನೇ ಹಣಕಾಸಿನಲ್ಲಿ 30% ಅನುದಾನವನ್ನು ಕಟ್ ಮಾಡಿದ್ದಂಥದ್ದನ್ನು ಇವತ್ತು ಕೂಡ ನಮಗೆ ವಾಪಸ್ ಆ ಅನುದಾನ ಸಿಗ್ತಾ ಇಲ್ಲ. ಗ್ರಾಮ ಪಂಚಾಯತ್ನ ಅಭಿವೃದ್ಧಿಗೆ ಕುಂಠಿತವಾಗಿದೆ. ಇವತ್ತು ಉದ್ಯೋಗ ಖಾತ್ರಿಯಲ್ಲಿ ಹಲವಾರು ಯೋಜನೆಗಳನ್ನು ಮಾಡಲಿಕ್ಕೆ ಗ್ರಾಮ ಪಂಚಾಯತ್ನ ಅವಕಾಶ ಇತ್ತು. ಉದ್ಯೋಗ ಇಲ್ಲದಿದ್ದವರಿಗೆ, ಆಗ ಅಲ್ಲೇ ಕೂಲಿ ಕಾರ್ಮಿಕರಿಗೆ ಅದರಲ್ಲಿ ಪ್ರಯೋಜನ ಪಡಿತಾ ಇತ್ತು. ಬೇರೆ ಬೇರೆ ರೀತಿಯಲ್ಲಿ ಜನರಿಗೆ ಕಾರ್ಯಕ್ರಮವನ್ನು ಕೊಡೋದ್ರ ಮೂಲಕ ಅಭಿವೃದ್ಧಿ ಮಾಡಲಿಕ್ಕೆ ಅವಕಾಶ ಇತ್ತು. ಆದರೆ ಉದ್ಯೋಗ ಖಾತ್ರಿ ಹಣ 1-1.5 ವರ್ಷದಿಂದ 1 ರೂಪಾಯಿ ಕೂಡ ಗ್ರಾಮ ಪಂಚಾಯತಿ ಬರಲಿಲ್ಲ. ಇದನ್ನು ನಾವು ನಮ್ಮ ಗ್ರಾಮ ಪಂಚಾಯತ್ನ ಎಲ್ಲ ಸದಸ್ಯರು ಅವರನ್ನು ಪ್ರಶ್ನೆ ಮಾಡಬೇಕಿತ್ತು ಗ್ರಾಮ ಪಂಚಾಯತ್ ಎದುರು ಪ್ರತಿಭಟನೆ ಮಾಡುವಂಥ ಸಂದರ್ಭದಲ್ಲಿ. ಇದೇ ರೀತಿಯಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸಕ್ಕೆ ಸಹಕಾರ ಕೊಡದೆ, ಯಾವುದೇ ಕೆಲಸವನ್ನು ಮಾಡದೆ, ಅವರದೇ ಕೇಂದ್ರ ಸರ್ಕಾರ ಇದ್ದರೂ ಕೂಡ ಯಾವುದೇ ಜನಪರ ಯೋಜನೆಗಳನ್ನು ಜಾರಿ ತರದೆ, ನಮ್ಮ ಯೋಜನೆಗಳು ಇವತ್ತು ನಿಮ್ಮ ಡಿಕ್ಲರೇಷನ್ ಕಾನೂನು ತಂದಿದ್ದಿದ್ರು ನಮ್ಮ ಸರ್ಕಾರ, ಅಕ್ರಮ ಸಕ್ರಮ ತಂದಿದ್ದಿದ್ರು ನಮ್ಮ ಸರ್ಕಾರ, 94 ತಂದಿದ್ದಿದ್ರು ನಮ್ಮ ಸರ್ಕಾರ, ಇವತ್ತು ಪುನಃ 57 ತಂದಿದ್ದಿದ್ರು ನಮ್ಮ ಸರ್ಕಾರ. ಇಷ್ಟೆಲ್ಲ ಯೋಜನೆಗಳನ್ನು 5 ಪಂಚ ಗ್ಯಾರಂಟಿಗಳನ್ನು ಕೊಟ್ಟಿದ್ದೇವೆ. ಇವತ್ತು 5 ಪಂಚ ಗ್ಯಾರಂಟಿಯ ಮೂಲಕ ಪ್ರತಿ ಮನೆಗೆ 3,000ರಿಂದ 4,000ರಿಂದ 5,000 ರೂಪಾಯಿ ಒಂದು ಕುಟುಂಬಕ್ಕೆ ಸಹಾಯವಾಗಿ ನಿಲ್ತಾ ಇದೆ. ಆ 4-5 ಸಾವಿರ ರೂಪಾಯಿ ಒಂದು ಕುಟುಂಬದ ಆಧಾರ ಸ್ತಂಭವಾಗಿ ನಿಂತಂಥ ಇಂಥ ಬೆಲೆ ಏರಿಕೆ ಸಂದರ್ಭದಲ್ಲೂ ಕೂಡ ಅವರ ಜೀವನೋಪಾಯಕ್ಕೆ ಉಪಯೋಗ ಆಗಲಿ ಎನ್ನುವಂಥ ನಿಟ್ಟಿನಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮ ಈ ದೇಶದಲ್ಲಿ ಯಾರಾದರೂ ಕೊಟ್ಟದಿದ್ರೆ ಅದು ಸಿದ್ದರಾಮಯ್ಯ ಮತ್ತು DK Shivakumar ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಎನ್ನುವುದಕ್ಕೆ ನಮಗೆ ಹೆಮ್ಮೆ ಇದೆ. ಅದೇ ಗ್ಯಾರಂಟಿ ಯೋಜನೆಯ ಫಲಾನುಭವಿಗಳಾದಂಥ ಬಿಜೆಪಿಯ ಕಾರ್ಯಕರ್ತರು, ಬಿಜೆಪಿಯ ನಾಯಕರು ಇವತ್ತು ಅದೇ ಗ್ಯಾರಂಟಿ ಯೋಜನೆಯನ್ನು ಗ್ರಾಮ ಪಂಚಾಯತ್ ಮುಂದೆ ಬಂದು ಟೀಕೆ ಮಾಡ್ತೀರಿ, ಅಪಪ್ರಚಾರ ಮಾಡ್ತೀರಿ. ನಿಮಗೆ ನಾಚಿಕೆ ಆಗುವುದಿಲ್ಲವೇ? ನಿಮಗೆ ಅಷ್ಟು ಆತ್ಮಸ್ಥೈರ್ಯ ಇದ್ದರೆ ಎಲ್ಲ ಗ್ಯಾರಂಟಿಯನ್ನು ಯೋಜನೆ ನೀವು ಏನು ಪಡ್ಕೊಂಡಿದ್ದೀರಿ ಬಿಜೆಪಿ ಕಾರ್ಯಕರ್ತರು, ಅದನ್ನು ಸರ್ಕಾರಕ್ಕೆ ಹಿಂತಿರುಗಿಸಬೇಕಂತ ನಾನು ಈ ಮೂಲಕ ಸವಾಲು ಹಾಕ್ತಾ ಇದ್ದೇನೆ. ಅಂಥ ಒಂದು ಸುಳ್ಳಿನ ಅಪಪ್ರಚಾರ ವಿರುದ್ಧ ನಿರಂತರವಾಗಿ ಈ ತಿಂಗಳ 16ನೇ ತಾರೀಕಿನವರೆಗೆ ವಂಡ್ಸೆ ಗ್ರಾಮ ಪಂಚಾಯತ್ನ ಎಲ್ಲ ವ್ಯಾಪ್ತಿಯ ಪಂಚಾಯತ್ ವ್ಯಾಪ್ತಿಯಲ್ಲಿ ಈ ರೀತಿಯ ಸತ್ಯದರ್ಶನದ ಪ್ರತಿಭಟನಾ ಸಪ್ತಾಹವನ್ನು ವಂಡ್ಸೆ ಬ್ಲಾಕ್ ಕಾಂಗ್ರೆಸ್ಸಿಂದ ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮಕ್ಕೆ ಜನರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು, ಜನರಿಗೆ ಬಿಜೆಪಿಯ ಸುಳ್ಳಿನ ಅಪಪ್ರಚಾರವನ್ನು ಹೇಳಬೇಕು. ಅದರೊಂದಿಗೆ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಏನು ಮಾಡಿದ್ದೇವೆ ಎನ್ನುವುದನ್ನು ಜನರಿಗೆ ತಿಳಿಸುವುದರ ಮೂಲಕ ನಾವು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು, ಜನಜಾಗೃತಿ ಕಾರ್ಯಕ್ರಮವನ್ನು ಮೂಡಿಸುವಂತ ನಮ್ಮ ಬ್ಲಾಕ್ ಕಾಂಗ್ರೆಸ್ ತೀರ್ಮಾನ ಮಾಡಿದೆ.
ನಿರಂತರವಾಗಿ ಹೇಳುತ್ತಿರುವಂತಹ ಬಿಜೆಪಿಗೆ, ಸುಳ್ಳುಗಳನ್ನು ನಿರಂತರವಾಗಿ ಹೇಳುತ್ತಿರುವಂತಹ ಬಿಜೆಪಿಗೆ.